ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಜಗತ್ತಿನ ಎಲ್ಲ ಸಹೋದರ ಸಹೋದರಿಯರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಆತ್ಮೀಯರೇ, ಶ್ರಾವಣ ಮಾಸ ಬಂದಿತೆಂದರೆ ಹಬ್ಬಗಳ ಸುಗ್ಗಿ. ಶ್ರಾವಣ ಮಾಸದಿಂದ ಪ್ರಾರಂಭಗೊಂಡು ಮುಂಬರುವ 3-4 ತಿಂಗಳುಗಳಲ್ಲಿ ಒಂದಾದ ಮೇಲೊಂದರಂತೆ ಸಾಲು ಸಾಲಾಗಿ ಹಬ್ಬಗಳು ಬರುತ್ತಲೇ ಇರುತ್ತವೆ. ಸಾಲು ಸಾಲಾಗಿ ಬರುವ ಹಬ್ಬಗಳಲ್ಲಿ ಅತ್ಯಂತ ಸಂತಸ ಸಡಗರವನ್ನು ತಂದುಕೊಡುವ ಹಬ್ಬವೆಂದರೆ ಸಹೋದರಿಯು ಸಹೋದರನಿಗೆ ರಾಖಿಯನ್ನು ಕಟ್ಟುವಂತಹ ರಕ್ಷಾಬಂಧನ ಹಬ್ಬ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ತಿಥಿಯಂದು ನಮ್ಮ ದೇಶದಾದ್ಯಂತ ರಕ್ಷಾಬಂಧನವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರರಿಗೆ ಆರತಿಯನ್ನು ಬೆಳಗಿ ಪ್ರೀತಿಯ ಪ್ರತೀಕವಾದ ರಾಖಿಯನ್ನು ಸಹೋದರರ ಬಲಗೈ ಮಣಿಕಟ್ಟಿಗೆ ಕಟ್ಟುತ್ತಾರೆ. ಸಹೋದರರು ಏನಾದರೂ ಒಂದು ವಸ್ತುವನ್ನು ಉಡುಗೊರೆಯನ್ನಾಗಿ ನೀಡಿ ಆಶೀರ್ವಾದವನ್ನು ನೀಡುತ್ತಾರೆ ಹಾಗೂ ಸಹೋದರಿಯರ ಜೀವನದುದ್ದಕ್ಕೂ ಸಹ ಅವರನ್ನು ರಕ್ಷಿಸುವ ಭರವಸೆಯನ್ನು ನೀಡುತ್ತಾರೆ. ಇದು ಸಹೋದರ ಸಹೋದರಿಯರ ಬಂಧವನ್ನು ಬಲಪಡಿಸುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಮುಂಚೆ ಉತ್ತರ ಭಾರತದಲ್ಲಿ ಮಾತ್ರ ಹೆಚ್ಚು ಪ್ರಚಲಿತದಲ್ಲಿದ್ದಂತಹ ರಕ್ಷಾಬಂಧನ ಅಥವಾ ರಾಖಿ ಹಬ್ಬವನ್ನು ಇತ್ತೀಚಿನ ವರ್ಷಗಳಲ್ಲಿ ಭಾರತದಾದ್ಯಂತ ಎಲ್ಲರೂ ಆಚರಿಸುತ್ತಾರೆ. ಈ ವರ್ಷ ರಕ್ಷಾಬಂಧನವನ್ನು ಆಗಸ್ಟ್ 19 ಸೋಮವಾರದಂದು ಆಚರಿಸಲಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ರಕ್ಷಾಬಂಧನ ಹಬ್ಬವು ನಮ್ಮ ಪುರಾಣದೊಂದಿಗೆ ಹೇಗೆ ಸಂಬಂಧವನ್ನು ಹೊಂದಿದೆ, ರಕ್ಷಾಬಂಧನವನ್ನು ಯಾವ ಸಮಯದಲ್ಲಿ ಆಚರಿಸಬೇಕು, ಭದ್ರಕಾಲದಲ್ಲಿ ರಕ್ಷಾಬಂಧನವನ್ನು ಏಕೆ ಆಚರಿಸಬಾರದು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ. ಪೌರಾಣಿಕ ಹಿನ್ನೆಲೆ. ರಕ್ಷಾಬಂಧನದ ಹಿಂದೆ ಅನೇಕ ಪೌರಾಣಿಕ ಕಥೆಗಳಿವೆ. ಅವುಗಳಲ್ಲಿ ಪ್ರಮುಖವಾದದ್ದು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಹಾಗೂ ದ್ರೌಪದಿಯ ಕತೆ. ಇಂದ್ರಪ್ರಸ್ಥದಲ್ಲಿ ಯುಧಿಷ್ಠಿರನು ರಾಜಸೂಯ ಯಾಗವನ್ನು ನಡೆಸುತ್ತಿರುವಾಗ ಅಲ್ಲಿದ್ದ ಶಿಶುಪಾಲ ಭಗವಂತ ಶ್ರೀಕೃಷ್ಣ ಪರಮಾತ್ಮರನ್ನು ಅವಮಾನಿಸುತ್ತಾನೆ. ಶಿಶುಪಾಲನ 99 ತಪ್ಪುಗಳನ್ನು ಕ್ಷಮಿಸಿದ್ದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಆತನ 100ನೇ ತಪ್ಪಿಗೆ ತಮ್ಮ ಸುದರ್ಶನ ಚಕ್ರದಿಂದ ಶಿಶುಪಾಲನ ಶಿರಶ್ಛೇದ ಮಾಡುತ್ತಾರೆ. ಶಿಶುಪಾಲನ ವಧೆಯ ನಂತರ ಸುದರ್ಶನ ಚಕ್ರ ಹಿಂದಿರುಗುವಾಗ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಮುಂಗೈ ಮಣಿಕಟ್ಟಿಗೆ ತಗುಲಿ ರಕ್ತ ಸುರಿಯಲಾರಂಭಿಸುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಸಮ್ಮುಖದಲ್ಲೇ ಇದ್ದಂತಹ ದ್ರೌಪದಿಯು ಆ ತಕ್ಷಣವೇ ತಾನುಟ್ಟಿದ್ದಂತಹ ಸೀರೆಯ ಸೆರಗನ್ನೇ ಹರಿದು ಶ್ರೀಕೃಷ್ಣ ಪರಮಾತ್ಮರ ಮಣಿಕಟ್ಟಿಗೆ ಕಟ್ಟುತ್ತಾಳೆ.
ದ್ರೌಪದಿಯ ಈ ನಡೆಯಿಂದ ಭಾವಪರವಶರಾದ ಶ್ರೀಕೃಷ್ಣ ಪರಮಾತ್ಮರು ಅಂದು ದ್ರೌಪದಿಯನ್ನು ತಂಗಿಯಾಗಿ ಸ್ವೀಕರಿಸಿ ಜೀವನ ಪೂರ್ತಿ ಆಕೆಯನ್ನು ರಕ್ಷಿಸುವ ಭರವಸೆಯನ್ನು ನೀಡುತ್ತಾರೆ. ಮುಂದೆ ಕೌರವರು ದ್ರೌಪದಿಯ ವಸ್ತ್ರಾಪಹರಣವನ್ನು ಮಾಡಲು ಯತ್ನಿಸಿದಾಗ ಶ್ರೀಕೃಷ್ಣ ಪರಮಾತ್ಮರು ದ್ರೌಪದಿಗೆ ಸೀರೆಯನ್ನು ಕರುಣಿಸುವ ಮೂಲಕ ಆಕೆಯ ಮಾನವನ್ನು ಕಾಪಾಡುತ್ತಾರೆ. ಹೀಗೆ ದ್ರೌಪದಿ ತನ್ನ ಸೀರೆಯ ತುಂಡಿನಿಂದ ಶ್ರೀಕೃಷ್ಣ ಪರಮಾತ್ಮರ ಕೈಯಿಂದ ರಕ್ತ ಸುರಿಯದಂತೆ ತಡೆದ ದಿನವೇ ರಕ್ಷಾಬಂಧನ. ಈ ಹಿನ್ನೆಲೆಯಲ್ಲಿಯೇ ತನ್ನ ಸಹೋದರನೂ ಸಹ ಶ್ರೀಕೃಷ್ಣ ಪರಮಾತ್ಮರಂತೆಯೇ ತನ್ನನ್ನು ಸದಾಕಾಲ ರಕ್ಷಿಸಲಿ ಎಂದು ಆಶಿಸುತ್ತಾ ಸಹೋದರಿಯರು ಪ್ರತಿ ವರ್ಷ ರಕ್ಷಾಬಂಧನ ಹಬ್ಬವನ್ನು ತನ್ನ ಸಹೋದರನಿಗೆ ರಾಖಿ ಕಟ್ಟುವ ಮೂಲಕ ಆಚರಿಸುತ್ತಾರೆ. ಇನ್ನು ಭಗವತ್ ಪುರಾಣ ಹಾಗೂ ವಿಷ್ಣು ಪುರಾಣದಲ್ಲಿ ಉಲ್ಲೇಖಗೊಂಡಂತೆ ಮಹಾವಿಷ್ಣು ದೇವರು ವಾಮನಾವತಾರವನ್ನು ತಾಳಿ ಮೂರು ಲೋಕಗಳನ್ನು ಜಯಿಸಿದ್ದಂತಹ ಬಲಿಚಕ್ರವರ್ತಿಯನ್ನು ರಸಾತಳ ಲೋಕಕ್ಕೆ ತಳ್ಳಿದ ನಂತರ ಬಲಿಚಕ್ರವರ್ತಿಯು ಮಹಾವಿಷ್ಣು ದೇವರಿಗೆ ತನ್ನೊಡನೆ ತನ್ನ ಅರಮನೆಯಲ್ಲಿಯೇ ಮಹಾವಿಷ್ಣು ದೇವರನ್ನು ವಾಸಿಸಲು ಕೋರಿಕೊಳ್ಳುತ್ತಾನೆ. ಮಹಾವಿಷ್ಣು ದೇವರು ಇದಕ್ಕೆ ಸಮ್ಮತಿಸಿ ಬಲಿಯ ಜೊತೆ ರಸಾತಳ ಲೋಕದಲ್ಲಿಯೇ ಇದ್ದು ಬಿಡುತ್ತಾರೆ. ಇದರಿಂದ ಚಿಂತಾಕ್ರಾಂತರಾದ ಮಹಾಲಕ್ಷ್ಮೀ ದೇವಿಯು ಮಹಾವಿಷ್ಣು ದೇವರನ್ನು ಹುಡುಕಿಕೊಂಡು ರಸಾತಳ ಲೋಕಕ್ಕೆ ಆಗಮಿಸುತ್ತಾಳೆ. ಆ ಲೋಕದಲ್ಲಿ ಬಲಿಯ ಕೈಗೆ ರಕ್ಷಾಬಂಧನವನ್ನು ಕಟ್ಟಿ ಆತನನ್ನು ಸಹೋದರನೆಂದು ಸ್ವೀಕರಿಸುತ್ತಾಳೆ. ಮಹಾಲಕ್ಷ್ಮೀ ದೇವಿಯ ಪ್ರೀತಿ ಆದರಕ್ಕೆ ಮನಸೋತಂತಹ ಬಲಿರಾಜನು ಆಕೆಯನ್ನು ತಂಗಿಯೆಂದು ಸ್ವೀಕರಿಸಿ ನಿನಗೇನು ಉಡುಗೊರೆ ಬೇಕು ಎಂದು ಕೇಳುತ್ತಾನೆ. ಆಗ ಮಹಾಲಕ್ಷ್ಮಿಯು ತನ್ನ ಪತಿ ಮಹಾವಿಷ್ಣುವನ್ನು ತನ್ನೊಂದಿಗೆ ಕಳುಹಿಸಿಕೊಡುವಂತೆ ಕೋರಿಕೊಳ್ಳುತ್ತಾಳೆ. ಇದಕ್ಕೆ ಸಮ್ಮತಿಸಿದ ಬಲಿಚಕ್ರವರ್ತಿಯು ಮಹಾವಿಷ್ಣು ದೇವರನ್ನು ಮಹಾಲಕ್ಷ್ಮಿಯೊಂದಿಗೆ ವೈಕುಂಠಕ್ಕೆ ಕಳುಹಿಸಿಕೊಡುತ್ತಾನೆ. ಪುರಾಣಗಳ ಪ್ರಕಾರ ಈ ಘಟನೆ ನಡೆದ ದಿನವೂ ಸಹ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನವಾಗಿರುತ್ತದೆ. ಅಂದಿನಿಂದ ಈ ದಿನದಂದು ರಕ್ಷಾಬಂಧನ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ರಕ್ಷಾಬಂಧನವನ್ನು ಯಾವ ಸಮಯದಲ್ಲಿ ಆಚರಿಸಬೇಕು? ಶ್ರಾವಣ ಮಾಸದ ಪೌರ್ಣಮಿಯ ತಿಥಿಯಂದು ಸಹೋದರರಿಗೆ ರಾಖಿಯನ್ನು ಕಟ್ಟುವಾಗ ನಾವು ಸಮಯವನ್ನು ನೋಡುವುದು ಬಹಳ ಮುಖ್ಯ. ಏಕೆಂದರೆ ರಾಖಿಯನ್ನು ಕಟ್ಟುವಾಗ ಭದ್ರಕಾಲವಿದ್ದರೆ ಯಾವುದೇ ಕಾರಣಕ್ಕೂ ಆ ಸಮಯದಲ್ಲಿ ರಕ್ಷಾಬಂಧನವನ್ನು ಕಟ್ಟಬಾರದು. ಭದ್ರಕಾಲ ಇಲ್ಲದಿರುವ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಹುಣ್ಣಿಮೆಯಂದು ಅಪರಾಹ್ನ ಅಥವಾ ಪ್ರದೋಷ ಸಮಯದಲ್ಲಿ ರಕ್ಷಾಬಂಧನವನ್ನು ಆಚರಿಸಬೇಕು ಎಂದು ಧರ್ಮಸಿಂಧು ಎಂಬ ಧರ್ಮಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಅಂದರೆ 19ನೇ ಆಗಸ್ಟ್ 2024ರಂದು ಮಧ್ಯಾಹ್ನದ ಸಮಯದಲ್ಲಿ ಮತ್ತು ಪ್ರದೋಷ ಸಮಯ ಅಂದರೆ ಸೂರ್ಯಾಸ್ತವಾದ ಸುಮಾರು 2.5 ಗಂಟೆಗಳ ಕಾಲ ಇವುಗಳಲ್ಲಿ ಯಾವುದಾದರೊಂದು ಸಮಯದಲ್ಲಿ ರಕ್ಷಾಬಂಧನವನ್ನು ಆಚರಿಸಬಹುದು.
ಆ ದಿನ ಬೆಳಿಗ್ಗೆ 5:53ರಿಂದ ಮಧ್ಯಾಹ್ನ 1:33ರವರೆಗೂ ಭದ್ರಕಾಲವಿರುತ್ತದೆ. ಈ ಸಮಯದಲ್ಲಿ ರಕ್ಷಾಬಂಧನವನ್ನು ಆಚರಿಸಬಾರದು ಎಂದು ನಿರ್ಣಯ ಸಿಂಧು ಎಂಬ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಭದ್ರಕಾಲದಲ್ಲಿ ಕಟ್ಟಲಾಗುವ ರಕ್ಷಾಬಂಧನ ಯಾವುದೇ ಫಲವನ್ನು ನೀಡುವುದಿಲ್ಲ. ಇದರಿಂದ ಜೀವನದಲ್ಲಿ ದುಃಖ ಉಂಟಾಗುವುದಲ್ಲದೆ ಸಂಬಂಧಗಳು ಸಹ ಹಾಳಾಗುತ್ತವೆ. ಭದ್ರಕಾಲದಲ್ಲಿ ಶೂರ್ಪನಖಿ ಆಕೆಯ ಸಹೋದರನಾದ ರಾವಣನಿಗೆ ರಕ್ಷಾಬಂಧನವನ್ನು ಕಟ್ಟಿದ್ದಳಂತೆ. ಅದೇ ವರ್ಷ ರಾವಣನ ಸಾವು ಕೂಡ ಸಂಭವಿಸಿತ್ತು ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ 19ರಂದು ಅಪರಾಹ್ನ 1:33ರವರೆಗೂ ರಕ್ಷಾಬಂಧನವನ್ನು ಕಟ್ಟುವುದು ನಿಷಿದ್ಧವಾಗಿದೆ. ಮಧ್ಯಾಹ್ನ 1:33ರಿಂದ 4:25ರವರೆಗೆ ರಕ್ಷಾಬಂಧನವನ್ನು ಆಚರಿಸಬಹುದು. ಈ ವರ್ಷದ ರಕ್ಷಾಬಂಧನದ ದಿನದ ಪ್ರದೋಷ ಕಾಲದ ಮುಹೂರ್ತ ಸಂಜೆ 6:56ರಿಂದ ರಾತ್ರಿ 9:08ರವರೆಗೆ ಇರುತ್ತದೆ. ಈ ಸಮಯದಲ್ಲಿಯೂ ಸಹ ರಕ್ಷಾಬಂಧನವನ್ನು ಕಟ್ಟಬಹುದು. ರಕ್ಷಾಬಂಧನವನ್ನು ಹೇಗೆ ಆಚರಣೆ ಮಾಡಬೇಕು? ರಕ್ಷಾಬಂಧನ ಎಂಬ ಪದವು ರಕ್ಷಾ ಹಾಗೂ ಬಂಧನ ಎಂಬ ಎರಡು ಸಂಸ್ಕೃತ ಪದಗಳಿಂದ ರಚಿತವಾಗಿದೆ. ಇದರ ಅರ್ಥ ಹೆಸರೇ ಸೂಚಿಸುವಂತೆ ರಕ್ಷಣೆಯ ಗಂಟು ಎಂಬಂತಾಗುತ್ತದೆ. ತನ್ನ ಸಹೋದರರಿಗೆ ಕಷ್ಟ ನಷ್ಟಗಳಿಂದ, ಕೆಟ್ಟ ಜನರಿಂದ, ರೋಗ ರುಜಿನಗಳಿಂದ ರಕ್ಷಣೆಯು ಉಂಟಾಗಲಿ, ತನ್ನ ರಕ್ಷಣೆಯ ಭಾರವೂ ಸಹ ಸಹೋದರನ ಮೇಲಿರಲಿ ಎಂಬ ಉದ್ದೇಶದಿಂದ ಸಹೋದರಿಯರು ಸಹೋದರರಿಗೆ ರಕ್ಷಾಬಂಧನವನ್ನು ಕಟ್ಟುವುದರಿಂದ ಈ ಆಚರಣೆಗೆ ರಕ್ಷಾಬಂಧನ ಎಂಬ ಹೆಸರು ಬಂದಿದೆ. ಈ ದಿನ ಸಹೋದರಿಯರು ಸಹೋದರರ ಕೈಗೆ ಕಟ್ಟುವ ಪವಿತ್ರ ರಕ್ಷಾಬಂಧನ ಸಹೋದರನಿಗೆ ದೀರ್ಘಾಯುಷ್ಯವನ್ನು ಒದಗಿಸುತ್ತದೆ. ಸಹೋದರ ಸಹೋದರಿಯರು ಇಬ್ಬರು ಮುಂಜಾನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಹೊಸ ಬಟ್ಟೆಗಳನ್ನು ಧಾರಣೆ ಮಾಡಬೇಕು. ಬಳಿಕ ಭದ್ರಮುಕ್ತ ಕಾಲದಲ್ಲಿ ಸಹೋದರರನ್ನು ದೇವರ ಕೋಣೆಯ ಮುಂದೆ ಕೂರಿಸಬೇಕು. ಸಹೋದರಿಯು ಸಹೋದರನ ಕೈಗೆ ರಕ್ಷಾಬಂಧನವನ್ನು ಕಟ್ಟಿ ಅಣ್ಣನಾಗಿದ್ದರೆ ಸಹೋದರನಿಂದ ಆಶೀರ್ವಾದವನ್ನು ಪಡೆಯಬೇಕು. ತಮ್ಮನಾಗಿದ್ದರೆ ಆತನಿಗೆ ಆಶೀರ್ವಾದವನ್ನು ಮಾಡಬೇಕು. ರಕ್ಷಾಬಂಧನವನ್ನು ಧಾರಣೆ ಮಾಡುವಾಗ ಪಠಣ ಮಾಡುವಂತಹ ಮಂತ್ರ: ಏನ ಬದ್ಧೋ ಬಲಿ ರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಾಮಪಿ ಬಧ್ನಾಮಿ ರಕ್ಷೇ ಮಾಚಲ ಮಾಚಲ. ಈ ಶ್ಲೋಕದ ಅರ್ಥ, ಮಹಾಬಲಿ ಹಾಗೂ ಮಹಾದಾನಿಯಾದಂತಹ ಬಲಿರಾಜ ಯಾವುದರಿಂದ ಬಂಧಿತನಾದನೋ ಅದೇ ರಕ್ಷೆಯನ್ನು ನಾನು ನಿನಗೆ ಕಟ್ಟುತ್ತಲಿರುವೆ. ಹೇ ರಕ್ಷಾಬಂಧನ, ನೀನು ವಿಚಲಿತಳಾಗದೆ ಸ್ಥಿರವಾಗಿರು. ರಕ್ಷಾಬಂಧನ ಕಟ್ಟಿದ ನಂತರ ಸಹೋದರನಿಗೆ ತುಪ್ಪದ ದೀಪದ ಆರತಿಯನ್ನು ಬೆಳಗಿಸಲಾಗುತ್ತದೆ. ತುಪ್ಪದ ದೀಪ ಶಾಂತ ರೀತಿಯಲ್ಲಿ ಉರಿಯುತ್ತದೆ. ಇದರಿಂದ ಸಹೋದರರಲ್ಲಿಯೂ ಸಹ ಶಾಂತ ಸ್ವಭಾವ ವೃದ್ಧಿಯಾಗುತ್ತದೆ.
ಸಹೋದರಿ ರಕ್ಷಾಬಂಧನವನ್ನು ಕಟ್ಟುವುದಕ್ಕೆ ಪ್ರತಿಯಾಗಿ ಸಹೋದರ ಏನಾದರೂ ಉಡುಗೊರೆಯನ್ನು ಕೊಡುವುದು ಸಂಪ್ರದಾಯ. ತಾನೂ ಸಹ ಸಹೋದರಿಗೆ ರಕ್ಷಣೆಯಾಗಿ ನಿಲ್ಲುತ್ತೇನೆ ಎಂಬ ಭರವಸೆಯ ರೂಪವಾಗಿ ಸಹೋದರ ಉಡುಗೊರೆಯನ್ನು ನೀಡಬೇಕು. ರಕ್ಷಾಬಂಧನ ಅಥವಾ ರಾಖಿ ಹೇಗಿರಬೇಕು? ಹಿಂದೆಲ್ಲ ರಕ್ಷಾಬಂಧನದ ದಿನ ಕೇಸರಿ, ಕೆಂಪು ಹಾಗೂ ಹಳದಿ ಬಣ್ಣಗಳಿಂದ ಮಾಡಿದ್ದಂತಹ ರೇಷ್ಮೆಯ ನೂಲನ್ನೇ ರಕ್ಷಾಬಂಧನವಾಗಿ ಉಪಯೋಗಿಸಲಾಗುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿತ್ರ ವಿಚಿತ್ರವಾದಂತಹ ವಿಶೇಷ ಆಕಾರದ ಬಣ್ಣಗಳ ರಕ್ಷಾಬಂಧನಗಳು ಅಥವಾ ರಾಖಿಗಳನ್ನು ಮಾರುಕಟ್ಟೆಯಲ್ಲಿ ನಾವು ಕಾಣಬಹುದಾಗಿದೆ. ರಕ್ಷಾಬಂಧನದಿಂದ ಪಸರಿಸುವಂತಹ ಲಹರಿಗಳು ಸಹೋದರ ಸಹೋದರಿ ಇಬ್ಬರಿಗೂ ಸಹ ಲಾಭದಾಯಕವಾಗಿರುತ್ತದೆ. ಹಾಗಾಗಿಯೇ ಚಿತ್ರ ವಿಚಿತ್ರವಾದ ರಾಖಿಗಳನ್ನು ಉಪಯೋಗಿಸುವುದಕ್ಕಿಂತ ಸಾತ್ವಿಕ ಹಾಗೂ ಮನಸ್ಸಿಗೆ ಆಹ್ಲಾದವನ್ನು ನೀಡುವಂತಹ ರಕ್ಷಾಬಂಧನವನ್ನು ಉಪಯೋಗಿಸತಕ್ಕದ್ದು. ಇಲ್ಲದಿದ್ದರೆ ರಾಖಿಯ ತ್ರಿಗುಣಗಳು ಅಂದರೆ ಸತ್ವ, ರಜ ಹಾಗೂ ತಮ ಗುಣಗಳು ಧರಿಸುವವರ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತವೆ. ಆತ್ಮೀಯರೇ, ರಕ್ಷಾಬಂಧನದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.